Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ಬೆಳಗ್ಗಿನಿಂದ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾ ಇದ್ದಾರೆ soujanya ಹೋರಾಟಗಾರರು. ಯಾಕಂತಂದರೆ ಒಬ್ಬ ಫೇಸ್ಬುಕ್ಕಲ್ಲಿ ಬೊಗಳೆ ಬಿಡುವಂಥ ಬೊಗಳೆದಾಸ, ಅವನಿವತ್ತು ಬೆಳಗ್ಗೆಯಿಂದ ಫೇಸ್ಬುಕ್ಕಲ್ಲಿ girish mattanna ಅವರಿಗೆ, soujanya ಹೋರಾಟಗಾರರಿಗೆ ದುಡ್ಡು ತಗೊಂಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ ಅಂತ ಏನೇನೋ ಅಪಪ್ರಚಾರ ಮಾಡ್ತಾ ಇದ್ದಾನೆ.
ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ girish mattanna ಎಲ್ಲೋದೆ ನೀನು? ಯಾವ SIT ಯನ್ನ ಇದೇ girish mattanna ಹೊಗಳ್ತಾ ಇದ್ದೋ, ಅದೇ SIT ಈಗ ಅರೆಸ್ಟ್ ಮಾಡಕ್ಕೆ ಕಾಯ್ತಾ ಇದ್ದಾರೆ. ಒಳಗಡೆ ಹೋಗೋದು ಇಂಟ್ರಾಗೇಷನ್ಗೆ ನೋಟಿಸ್ ಕೊಟ್ರೆ girish mattanna ಹೊರಗಡೆ ಬಂದು ನಮ್ ಸಾಹೇಬ್ರು, ನಮ್ಮ SIT, ಓಹೋ ಏನ್ ಗಿರೀಶ ಡಿಪಾರ್ಟ್ಮೆಂಟ್ ಅಟ್ಯಾಚ್ಮೆಂಟ್ ಇನ್ನ ಬಿಟ್ಟಿಲ್ಲ ಅನ್ಸುತ್ತೆ. ಇದು ಹೋರಾಟನಯ್ಯ, ಹೋರಾಟ. ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು? ನನಗೆ ವಕೀಲರ ಕೈಯಲ್ಲಿ ಧನಂಜಯ, ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು. ನನ್ನ ಹೆಸರು ಎತ್ತಕ್ ಹೋಗಿಲ್ಲ. But today we had to question where is Dhananjaya? Bhimanna ಯಾಕೆ ಕರ್ಕೊಂಬಂದ್ರು ಅವರು? ಎಲ್ಲಿ ಗಿರೀಶ? ಗಿರೀಶ ಎಲ್ಲೋದ? ಯಾವ ಗಿರೀಶ ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು, ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು FIR ಮಾಡಿಸ್ಕೊಂಡು, ಯಾವ ಗಿರೀಶ ಧರ್ಮಸ್ಥಳದ ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು ಎಲ್ಲಿ ಹೋದೆ ಗಿರೀಶ? ಯಾಕೆ ಸತ್ಯ ಹೇಳ್ತಾ ಇಲ್ಲ ಗಿರೀಶ? ಅಲ್ಲಿ ಘಟನೆಗಳು ನಡೆದಿದೆ, ಅದರ ಬಗ್ಗೆ ತನಿಖೆ ಆಗಬೇಕು, ಆರೋಪಿಗೆ ಶಿಕ್ಷೆ ಆಗಬೇಕು. ಆದರೆ ಇದರ ಮಧ್ಯದಲ್ಲಿ ನಂದು ಕಡ್ಡಿ ಎಲ್ಲಾಡ್ಸ್ಲಿ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವು ಪ್ರಮುಖರ ಮುಖವಾಡವನ್ನು ಕಳಚಬೇಕಾದಂತ ಸಮಯ ಇದೆ. ಹೋರಾಟ ಹಳ್ಳಕ್ಕೆ ಬೀಳುವಂತ ಪರಿಸ್ಥಿತಿ ಬಂದಿದೆ. ಕೆಲವರ ನಾಯಕತ್ವದಿಂದ ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ, ಜರ್ಮನಿಯಿಂದ ಫಂಡ್ಸ್ ಬಂದಿದೆ, ದುಬೈಯಿಂದ ಫಂಡ್ಸ್ ಬಂದಿದೆ. ಯಾರಿಗ್ ಬಂದಿದೆ ಅದರ ದಾಖಲೆ ಕೊಡ್ತೇವೆ. ಅಲ್ರಿ, ನೀವು ಹೋರಾಟ ಮಾಡಕ್ಕೆ ಹಣ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗನ್ಬಿಟ್ಟು ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು? ಇದು ಏನು ಸತ್ಯದ ಪರವಾಗಿ ಯಾರು ಹೋರಾಟ ಮಾಡ್ತಾರೆ? ಯಾರನ್ನ ನಂಬೇಕು? 6 ಕೋಟಿ ಜನ, 7 ಕೋಟಿ ಜನ ಕನ್ನಡಿಗರು ಯಾರನ್ನ ನಂಬೇಕು? ಈಗ girish mattanna ಮಾಯ ಆಗಿದ್ದಾನೆ. ಎಲ್ಲಿ ಹೋದೆ ಗಿರೀಶ ನೀನು? ಗಿರೀಶ, ಎಷ್ಟು ಸತ್ಯ ಇದೆ ನಿಮ್ಮ ಮಾತಿನಲ್ಲಿ? ಪವರ್ ಟಿವಿ ರಾಕೇಶನ್ಗೂ girish mattanna ನಿಮ್ಗೇನ್ ಸಂಬಂಧ? ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ, ಸತ್ಯಕ್ಕೆ ಹತ್ತಿರವಾದ ಮಾಹಿತಿಗಳನ್ನ ಮಾತಾಡ್ತಾ ಇದ್ದಾನೆ. ಗಿರೀಶ್ ಅವರೇ, ಎಲ್ಲಿ ಹೋದ್ರಿ? ಮಾಜಿ ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡಿ. ನಿಮ್ಮ ಜೊತೆ ನಿಂತ್ಕೊಂಡು ಒಬ್ಬ ವ್ಯಕ್ತಿಗೆ FIR ಆಗುತ್ತೆ, ಅವ್ರ ಫೋನ್ ಎತ್ತಲ್ಲ ನೀವು.
ಗಿರೀಶ, ನೀ ಎಲ್ಲಿ, ಯಾಕಿಂಗೆ ನೀನು ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸ್ಬೇಡ ಗುರು. We need ಈ 6-7 ಕೋಟಿ ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ಕ್ಯಾಕರ್ಸ್ ಉಗಿದು ಬಿಡ್ತಾರೆ. ಯಾರ್ಯಾರು ಡೀಲ್ ಮಾಡ್ತಾ ಇದ್ದಾರೆ, ಸದಾಶಿವನಗರದಲ್ಲಿ ಏನ್ ನಡೀತಾ ಇದೆ, ಸದಾಶಿವನಗರದಿಂದ ಧರ್ಮಸ್ಥಳಕ್ಕೆ ಇನ್ಸ್ಟ್ರಕ್ಷನ್ ಏನು ಹೋಗ್ತಾ ಇದೆ, ಕಾಟಾಚಾರಕ್ಕೆ ಸ್ಟೇಟ್ಮೆಂಟ್ ಕೊಡೋ ಅಂತ ಒಬ್ಬ ಹೋಮ್ ಏನ್ ಹೇಳಬೇಕು. ಇಷ್ಟು ದೊಡ್ಡ ಷಡ್ಯಂತ್ರದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರೆ ಹೋರಾಟ ಅಂತ ಮುಖವಾಡ ಹಾಕೊಂಡಿರೋ ಕೆಲವು ಮುಖವಾಡಧಾರಿಗಳ ಬಗ್ಗೆನೂ ಕೂಡ ನಾವು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ. ನಮ್ಮ ಉದ್ದೇಶ ಧರ್ಮಸ್ಥಳದ ಹೋರಾಟಕ್ಕೆ sowjanya ಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ನಾವಿಲ್ಲಿ ಕಾಸು ಮಾಡ್ಕೊಬೇಕು, ನಾವ್ ಯಾವನ್ಗೋ ಮಾರಾಟ ಆಗ್ಬೇಕು, ಯಾವನ್ಗೋ ಹೆಲ್ಪ್ ಮಾಡ್ಬೇಕು. SIT ಸಾಹೇಬ್ರು ಒಳ್ಳೆಯವರು, ಮತ್ತೆ ಕೆಟ್ಟವ್ರು ಯಾರು? ಇದೇ SIT ಅವರು girish mattanna ಅವ್ರ ಮೇಲೆ, ಮಹೇಶ್ ಅವ್ರ ಮೇಲೆ, ಜಯಂತ್ ಅವ್ರ ಮೇಲೆ, ಇನ್ನ ಇತರರ ಮೇಲೆ FIR ಮಾಡಿದ್ದಾರೆ, ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಹೋಗಿ ಯಾರ ಬಗ್ಗೆ ಗಿರೀಶ ನೀನು ಹೊಗಳಿದೆ ಅವರೇ FIR ಮಾಡಿ ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ. ಈಗ ಕಮಾನ್ ಮ್ಯಾನ್, ನೀನೊಬ್ಬ ಮಾಜಿ ಪೊಲೀಸ್ ಅಧಿಕಾರಿ, ನಮ್ಗೆಲ್ಲ ಗೊತ್ತಿದೆ. ಆದರೆ ಪೊಲೀಸ್ ಬುದ್ಧಿಯನ್ನ ಬಿಟ್ಟು ಹೋರಾಟಗಾರನ we don't want. ನರಿಗಳು ಬೇಡ್ರಿ ಇಲ್ಲಿ, ಕಾಸು ಮಾಡ್ಕೊಂಡು ನರಿ ಬೇಕಾ ನಮ್ಗೆ? I will fix the fox, I will fix the fox. ನರಿಗಳನ್ನ fix ಮಾಡಕ್ಕೆ ನಾನು ಬಂದಿರೋದು. ಅದು ಬರೀ ವಿರೋಧಿ ನರಿ, ವಿರೋಧಿ ಗೋಮುಖ ವ್ಯಾಘ್ರಗಳಲ್ಲ, ಹೋರಾಟನ ಹೆಸರಲ್ಲಿರುವಂತ ನರಿಗಳನ್ನ ಕೂಡ ಫಿಕ್ಸ್ ಮಾಡ್ತೇವೆ. We will fix the agenda. ಆತ್ಮವನ್ನ ಮಾರಾಟ ಮಾಡ್ಕೊಬೇಕು ಹೋರಾಟದ ಹೆಸರಲ್ಲಿ ಮನ್ಸಾದ್ರೆ ಹೆಂಗ್ ಬರುತ್ತೆ? ಹೊರಗಡೆಯಿಂದ ಫಂಡ್ಸ್ ಬಿಜೆಪಿಯವರು ತಗೊಳ್ತಾರೆ, ಕಾಂಗ್ರೆಸ್ ಎಲ್ಲಾ ಪಕ್ಷದವರು ತಗೊಳ್ತಾರೆ. ಹೋರಾಟಗಾರ ಅಂದ್ಮೇಲೆ ಕನಿಷ್ಠ ನಿಯತ್ತಿರ್ಬೇಕಲ್ವಾ? ನಾನು ಹಣ ತಗೊಂಬೇಡಿ ಅಂತ ಯಾರಿಗೂ ಹೇಳಲ್ಲ, ಹಣ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ. ಬಟ್ ಆ ತಗೊಂಡಂತ ಹಣಕ್ಕೆ ನಿಯತ್ತಿರ್ಬೇಕಲ್ವಾ? ಯಾರ್ಯಾರನ್ನ ಕತ್ಕೂಯ್ತೀರಾ? ಧನಂಜಯ ಅವ್ರನ್ನ, ಅಡ್ವೊಕೇಟ್ ಧನಂಜಯ ಅವ್ರನ್ನ ನಮ್ಗೆ ನಾನು ಹೊರಗಡೆ ಬಂದೆ, ನಾನು ಈ ಹೋರಾಟಕ್ಕೆ ಕಾಲಿಟ್ಟೆ. ಧನಂಜಯ ಒಂದು ಮಟ್ಟದಲ್ಲಿ ನಾಪತ್ತೆ. ಇವತ್ತು ಪ್ರಮುಖರು ಆ ಧರ್ಮಸ್ಥಳದಲ್ಲಿ ಧ್ವನಿ ಮಾಡ್ತಾ ಇದ್ದವರು ಎಲ್ಲೆಲ್ಲಿ ಹೋದ್ರೆ ನೀವೆಲ್ಲ? ಯಾವ SIT ಅನ್ನ ಗಿರೀಶ ಹೊಗಳ್ತಾ ಇದ್ದ, ಅದೇ SIT FIR ಮಾಡಿ ಈಗ ಗೂಟ ಹೊಡೆಯಕ್ಕೆ ರೆಡಿ ಮಾಡಿದೆ. ಏನ್ ಹೇಳ್ತೀಯ ಗಿರೀಶ? ಈಗ ಕ್ರಿಶ್ಚಿಯನ್ ಮಿಷನರಿ, ಬೇರೆ ಬೇರೆ ಮಿಷನರಿಗಳ ಕೈಯಲ್ಲಿ ದುಡ್ಡು ಕೊಡಿಸ್ಬಿಟ್ಟು ಅವ್ರನ್ನ ಅವ್ರು ಕೊಡ್ತಾರಂತ ಈಸ್ಕೊಂಡಂತ ಬೇವರ್ಸಿಗಳ ನೀವು. ದುಡ್ಡು ಬೇಕು ಅಂದ್ರೆ ಹೋಗ್ರೋ, ಹೋಗಿ ಹೋರಾಟ ಬಿಟ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ. ನಾನೇನ್ ದುಡ್ಡು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮಾಡ್ತೀವಿ. ನಾನು ಫೀಸ್ ಇಸ್ಕೊಂತೀನಿ, ನಾನು ನನ್ನನ್ನು ಆತ್ಮನ ಮಾರಾಟ ಮಾಡ್ಕೊಳಲ್ಲ. ಈ ಮಟ್ಟಕ್ಕೆ ಹೋರಾಟ ಬೇಕೇನ್ರ? ಯಾವ್ಯಾವ ದೇಶದಿಂದ ಯಾವ್ಯಾವ ಕ್ರಿಶ್ಚಿಯನ್ ಮಿಷನರಿಗಳಿಂದ ಹಣ ಬಂದಿದೆ, ಮಾಹಿತಿ ಇದೆ. ಇದು ಧರ್ಮ ದಂಗಲ್ಲಲ್ಲ, ಪ್ರಾಣ ಹೋಗಿದೆ, ರೇಪ್ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು. ನೀವು ಧರ್ಮ ದಂಗಲ್ಲು ಬಣ್ಣ ಹೊಡಿಯಕ್ಕೆ ನೀವೇ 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 ದಾರಿ ಮಾಡಿಕೊಟ್ರೆ ಎಂತ ಬೇವರ್ಸಿಗಳು ನೀವು ದುಡ್ಡಿಸ್ಕೊಂಡ್ರು.
ಮಾನ ಮರ್ಯಾದೆ ಇಲ್ವಾ? ಹೋರಾಟನ ಮಾರಾಟ ಜೀವನ ಮಾಡ್ಬೇಕು 500 ಕೋಟಿಗೆ. ಆ 500 ಕೋಟಿ ದೊಡ್ಡ ವಿಚಾರನ ಸಂಪಾದನೆ ಮಾಡೋದು ಎಂತ ಬೇವರ್ಸಿ ನನ್ನ ಮಕ್ಕಳ ನೀವು.
ಇವನ ಬಗ್ಗೆ ಹೇಳಬೇಕು ಅಂದರೆ ಜಗದೀಶ್ ಲಾಯರ್ ಅಂತ ಅವನೇ ಹೇಳ್ಕೊಳ್ತಾನೆ. ಲಾಯರ್ ಹೌದಾ ಅಲ್ವಾ ಅಂತ ಗೊತ್ತಿಲ್ಲ. ಬಾರ್ ಕೌನ್ಸಿಲಲ್ಲೇ ಅವನು ಮೆಂಬರ್ ಅಲ್ಲ ಅಂತೆ. ಅದೆಲ್ಲ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಬಿಗ್ ಬಾಸಿಂದಾಗಿ ಫೇಮಸ್ ಆಗಿದ್ದಾನೆ. soujanya ವಿಚಾರ ಬಗ್ಗೆ ಯಾರೆಲ್ಲ ಮಾತಾಡ್ತಾರೆ ಅವ್ರ ಬಗ್ಗೆ ನಾವು ಸ್ವಲ್ಪ ಗೌರವದಿಂದ ನೋಡ್ತೀವಿ. ಯಾಕಂದರೆ soujanya ಹೋರಾಟದ ಬಗ್ಗೆ, soujanya ಪರ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾ ಇದ್ದಾರಲ್ಲ ಅಂತ. ಎಷ್ಟೋ ಜನ ಅದೇ ಥರ ನಾಟಕ ಆಡಿ ದುಡ್ಡಿಗೋಸ್ಕರ ಈ ಥರ ಹೋರಾಟದ ನಾಟಕ ಆಡಿ ದುಡ್ಡು ಮಾಡ್ಕೊಂಡು ಹೋದವರು ತುಂಬ ಜನ ಇದ್ದಾರೆ. ಕೆಲವೊಂದು ದಿನಗಳಲ್ಲಿ ಅವರು ಆಡ್ತಾ ಇರೋದು ನೋಡಿದರೆ ನನಗೆ 1000 ಕೋಟಿ ಆಫರ್ ಬಂತು, SIT ಅವರು 2000 ಕೋಟಿಗೆ ಡೀಲ್ ಆಗಿದ್ದಾರೆ, ಈ ಥರ ಎಲ್ಲ ಮಾತಾಡುವಾಗ ಯಾರಾದರೂ ನಂಬ್ತಾರಾ? ನನ್ನ ಹತ್ರ ಎಲ್ಲ ಇದೆ, ಅವ್ರ ಬಗ್ಗೆ ನಂಗೆ ಗೊತ್ತು, ಇವರ ಬಗ್ಗೆ ನಂಗೆ ಗೊತ್ತು, ಅವರೇ ಆ ಥರ, ಇವರು ಈ ಥರ, ಅವ್ರದ್ದು ದಾಖಲೆ ಎಲ್ಲ ನನ್ನ ಹತ್ರ ಇದೆ, ಅವ್ರದ್ದೆಲ್ಲ ನನ್ನ ಹತ್ರ ಇದೆ ಅಂತ ಹೇಳ್ತೀರಲ್ಲ, ಏನಕ್ಕೆ ಚೀಪೋದಕ್ಕೆ ಇಟ್ಕೊಂಡಿದ್ದೀರಾ ನೀವು? ಅವ್ರದ್ದು ಇವ್ರದ್ದು ನನ್ನ ಹತ್ರ ಇದೆ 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 ಅಂತ ಹೇಳ್ತಾ ಇದ್ದೀರಲ್ಲ, ಒಂದು ದಾಖಲೆ ಆದರೂ ಬಿಡುಗಡೆ ಮಾಡಿದ್ದೀರಾ? 1000 ಕೋಟಿ ಆಫರ್ ಬಂತು ಅಂತ ಹೇಳಿದ್ರಲ್ಲ, ಎಲ್ಲಿದೆ ದಾಖಲೆ? ಎಲ್ಲಿದೆ ತೋರಿಸಿ. 2000 ಕೋಟಿಗೆ SIT deal ಆಗಿದೆ ಅಂತ ಹೇಳ್ತೀರಲ್ಲ, ಎಲ್ಲಿ ತೋರಿಸಿ? ನನ್ನೂರು ಕಡಬ, ನಿಮ್ಗೆ ಗೊತ್ತಿರ್ಬೋದು. SIT ಅಧಿಕಾರಿ ಒಬ್ಬರು ಕಡಬದಲ್ಲಿ 50 ಲಕ್ಷಕ್ಕೆ ಒಂದು ಜಾಗ ಪರ್ಚೇಸ್ ಮಾಡಲಿಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಬಗಳ ಬಿಟ್ರಲ್ಲ, ದಾಖಲೆ ತೋರಿಸ್ತೀನಿ ತೋರಿಸ್ತೀನಿ ಅಂದ್ರಲ್ಲ, ಎಲ್ಲಿ ತೋರಿಸಿದ್ರಿ? ಒಂದಾದರೂ ದಾಖಲೆ ತೋರಿಸಿದ್ರಾ? ನಾವು ಅದು ಮಾಡ್ತಾಯಿದ್ದೀನಿ, ನಾನು ಇದು ಮಾಡ್ತಾಯಿದ್ದೀನಿ, ನನ್ನ ಟೀಮ್ ಕೆಲಸ ಮಾಡ್ತಾಯಿದ್ದೆ, ಅದು ಮಾಡ್ತಾಯಿದ್ದೆ, ಇದು ಮಾಡ್ತಾಯಿದ್ದೆ, ಎಲ್ಲರ ಬಂಡವಾಳ ಹೊರಗಡೆ ಹಾಕ್ತೀನಿ, ಹಾಗೆ ಹೀಗೆ ಅಂತ ಹೇಳ್ತೀರಲ್ಲ, ಯಾವಾಗ ಬಂದಿದ್ದು ನೀವು? SIT ರಚನೆ ಆದಮೇಲೆ ಬಂದಿದ್ದು. ಯಾಕೆ? ಕೋಟಿ ಕೋಟಿ ಡೀಲ್ ನಡೀತಾ ಇದೆ, ನಾವು ಸ್ವಲ್ಪ ತೊಗೊಂಡು ಹೋಗೋಣ ಅಂತನಾ? ಇದಕ್ಕೆ ಬಂದಿರೋದಾ? 1000 ಕೋಟಿ ಸಾಕಾಗಲ್ವ ನಿಮಗೆ? 1000 ಕೋಟಿ ಆಫರ್ ಕೊಟ್ಟಿದ್ದು ಸಾಕಾಗಲ್ವ ನಿಮಗೆ? ಇನ್ನೂ ಜಾಸ್ತಿ ಬೇಕು ಅಂತನಾ? girish mattanna ಅವರ ಬಗ್ಗೆ, maheshshetty thimarody ಅವರ ಬಗ್ಗೆ, ನಮ್ಮ ಹೋರಾಟಗಾರರ ಬಗ್ಗೆ ಏನಾದರೂ ಮಾತಾಡಿದರೆ ನಾವು ಸುಮ್ಮನೆ ಇರಲ್ಲ. ನಾವು ಇಷ್ಟು ದಿವಸ ಸುಮ್ಮನೆ ಇದ್ದಿದ್ದು ಯಾಕಂತಂದರೆ soujanya ಪರ ನ್ಯಾಯಪರ ಮಾತಾಡ್ತಾ ಇದ್ದೀರಾ ಒಂದೇ ಉದ್ದೇಶಕ್ಕೆ ನಾವು ಸುಮ್ಮನೆ ಇದ್ದಿದ್ದು. ನೀವು ದಾಖಲೆ ತೋರಿಸಿ ಮಾತಾಡಬೇಕಿತ್ತು. ಯಾಕಂದರೆ ನಾವು soujanya ಹೋರಾಟಗಾರರು, ದಾಖಲೆ ತೋರಿಸಿದರೆ ನಾವು ಯಾರನ್ನು ಕೂಡ ಬಿಡೋದಿಲ್ಲ, ಯಾರನ್ನು ಕೂಡ ಯಾರ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಅವರನ್ನು soujanya ಹೋರಾಟದಿಂದ ಹೊರಗೆ ಕೂಡ ಇರ್ತೀವಿ ನಾವು. ಅದು ನನಗೂ ಅಪ್ಲೈ ಆಗ್ತದೆ, ಎಲ್ಲರಿಗೂ ಒಂದೇ. ಕೇಸ್ ಮಾಡ್ಕೊಂಡಿದ್ದಾರೆ, SIT ಬಗ್ಗೆ ಮಾತಾಡಲ್ಲ ಯಾಕೆ? ನಿಮ್ಮ ಥರನೇ SITಗೆ ಬೈತಾ ಇರಬೇಕಾ? ಏನು ಮಾಡಿದಿರಿ ನೀವು? ಬೈಯೋದು ಬಿಟ್ಟು ಬೇರೆ ಏನು ಮಾಡಿದಿರಿ ನೀವು? ಯಾವುದಾದ್ರೂ ಒಂದು ದಾಖಲೆ ಬಿಡುಗಡೆ ಮಾಡಿದ್ರಾ? girish mattanna ಸುಮ್ಮನೆ ಇದ್ದಾರೆ, ಕೇಸ್ ಹಾಕ್ಕೊಂಡಿದ್ದಾರೆ, ಬೇರೆಯವ್ರಿಗೆ ಕೇಸು ಬಿದ್ದಿದೆ ಅವರಿಂದಾಗಿ.
ಅವರೀಗ ಮಾತಾಡಲ್ಲ, ನಿಮ್ಮ ಥರ ಯಾವ ಥರ ಮಾತಾಡ್ತಾ ಇರಬೇಕಾ? ಅವ್ರು ಏನು ಮಾತಾಡ್ತಾರೆ ಅದನ್ನೇ ತಗೊಂಡು ತಾನೇ ನೀವು ಮಾತಾಡೋದು. ನನ್ನ ಹತ್ರ ಅದು ಇದೆ ಇದು ಇದೆ ಅಂತ ಏನು ದಾಖಲೆ ತೋರಿಸಿದ್ದೀರಾ? 1% ಒಂದು ದಾಖಲೆ ಆದರೂ ನೀವು ತೋರಿಸಿದ್ದೀರಾ? ಹೇಳ್ತೀರಲ್ಲ ನೀವು ಫಾರಿನಿಂದ ಫಂಡ್ ಬಂದಿದೆ, ನಾಟಕ ಆಡ್ತಾ ಇದ್ದಾರೆ ಹೋರಾಟಗಾರರು ಅಂತ ಹೇಳ್ತೀರಲ್ಲ, ಎಲ್ಲಿ ತೋರಿಸಿ? ನಿಮ್ಮಿಂದಾಗಿ SIT ರಚನೆ ಆಗಿದ್ದಲ್ಲ, ಹೋರಾಟಗಾರರು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದಲ್ಲ, ಗೊತ್ತಾಯ್ತಲ್ಲ? ಇವತ್ತು ಮೊನ್ನೆ ಬಂದು ಈ ಥರ ಎಲ್ಲ ಮಾತಾಡಲಿಕ್ಕೆ ಹೋಗಬೇಡಿ ಹೋರಾಟಗಾರರ ಬಗ್ಗೆ, ಯಾವುದೇ ದಾಖಲೆ ಇಲ್ಲದೆ. ದಾಖಲೆ ಇದ್ದರೆ ತೋರಿಸಿ ನೀವು. girish mattanna ಮಾತ್ರ ಅಲ್ಲ, ನಾವು ಯಾರು ಕೂಡ SIT ಬಗ್ಗೆ ಮಾತಾಡಲ್ಲ. ಯಾಕಂದರೆ ತನಿಖೆ ಮಾಡ್ತಾ ಇದ್ದಾರೆ, ಇನ್ನೂ ಸರಿಯಾಗಿ ತನಿಖೆ ಮಾಡಲಿ. ಇಲ್ಲಿವರೆಗೆ ಏನಾದರೂ ತಪ್ಪಾಗಿದೆ ಅದನ್ನು ಸರಿ ಮಾಡಿಕೊಂಡು ಇನ್ನು ಮುಂದೆ ಆದರೂ ತನಿಖೆ ಮಾಡಿ. ಯಾಕಂದರೆ SIT ರಚನೆ ಆಗಿರೋ ಉದ್ದೇಶನೇ ಬೇರೆ ಇದೆ. ಧರ್ಮಸ್ಥಳದಲ್ಲಿ 20 ವರ್ಷ ಆಗಿರುವಂಥ ಕೇಸ್ಗಳ ಬಗ್ಗೆ ಅವರು ವರದಿ ಕೊಡಬೇಕು ಅವರು. ಅದಕ್ಕೆ SIT ರಚನೆ ಆಗಿರೋದು, ಸುಮ್ಮನೆ ಅಲ್ಲ. ಬರೀ ಇದು ಹೋರಾಟಗಾರರ ಮೇಲೆ ಕೇಸ್ ಹಾಕಿದರೆ SIT ಮುಗೀತಂತ ಯಾರೂ ಅಂದ್ಕೊಳ್ಳೋದು ಬೇಡ. SIT ರಚನೆ ಆಗಿರೋ ಉದ್ದೇಶ ಇರುವುದೇ 20 ವರ್ಷಗಳಲ್ಲಿ ಅಲ್ಲಿ ಅಸಹಜ ಸಾವಾಗಿರುವಂಥದ್ದು. ಅಲ್ಲಿ ಇಡೀ ಅದಕ್ಕೆ ಧರ್ಮಸ್ಥಳ ಮತ್ತು ಅಲ್ಲಿ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟ ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ಕೇಸಾಗಿದ್ದರೆ ಮುಂದೆ ಮುಂದೆ ಬಂದು ಸಾಕ್ಷಿ ಹೇಳುವವರು ಕೂಡ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ SIT ರಚನೆ ಆಗಿರೋದು. ಬರೀ ಭೀಮಾ ಬುರುಡೆ ತಂದ ಅದು ತನಿಖೆ ಆಯಿತು, ಹೋರಾಟಗಾರರ ಮೇಲೆ ಸುಳ್ಳು ಆಪಾದನೆ ಮಾಡಿ ಅವ್ರ ಮೇಲೆ ಕೇಸು ದಾಖಲು ಮಾಡಿ ಅವ್ರನ್ನ ಜೈಲಿಗೆ ಹಾಕಬೇಕು, ಈ ಉದ್ದೇಶಕ್ಕೆ SIT ರಚನೆ ಆಗಿದ್ದಲ್ಲ. ಎಲ್ಲರೂ ಹೋರಾಟಗಾರರು ಎಲ್ಲರೂ ಕೂಡ ಜೈಲಿಗೆ ಹೋಗಲಿಕ್ಕೆ ತಯಾರಾಗಿದ್ದಾರೆ. ಇನ್ನೂ ಕೂಡ ಸಾಕ್ಷಿ ಇದೆ. ಅದಕ್ಕೋಸ್ಕರ ಈಗ ಇವತ್ತು ಕ್ಲೋಸ್ ಆಗುತ್ತೆ, ನಾಳೆ ಕ್ಲೋಸ್ ಆಗುತ್ತೆ ಎಲ್ಲ ಹೇಳ್ತಾ ಇದ್ದಾರೆ. ಆಗ್ತಾ ಇಲ್ಲ, ಮಾಡಲಿಕ್ಕಾಗಲ್ಲ. ಒಂದು ವೇಳೆ SIT close ಆದರೂ ಕೂಡ ದೊಡ್ಡ ಮಟ್ಟದ ಹೋರಾಟ ನಡೀಲಿಕ್ಕಿದೆ. ಸುಮ್ಮನೆ ಇರಲ್ಲ ಯಾರು ಕೂಡ, ಜನ ಸುಮ್ಮನೆ ಇರಲ್ಲ. ಜನ ಸುಮ್ಮನೆ ಇದ್ದಾರೆ ಯಾಕೆ ಅಂತಂದರೆ ತನಿಖೆ ಮಾಡ್ತಾ ಇದ್ದಾರೆ, SIT ಮೇಲೆ ಭರವಸೆ ಇದೆ, ಇನ್ನೂ ಮಾಡ್ತಾರೆ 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 ಅಂತ ಜನ ಕಾಯ್ತಾ ಇದ್ದಾರೆ. ಈ ಥರ ಬಂದು ಫೇಸ್ಬುಕ್ಕಲ್ಲಿ ಹೋರಾಟಗಾರರಿಗೆ ಏನಾದರೂ ಬೈದರೆ ನಾವು ಸುಮ್ಮನೆ ಇರೋದಿಲ್ಲ. ನನ್ನ ಹತ್ರ ದಾಖಲೆ ಇದೆ ದಾಖಲೆ ಇದೆ ಅಂತ ಹೇಳ್ತೀರಲ್ಲ, ಒಂದಾದರೂ ದಾಖಲೆ ಬಿಡುಗಡೆ ಮಾಡಿದಿರ ನೀವು? ತೋರಿಸಿದಿರ ನೀವು? ಅವತ್ತು ಜಯಂತ ಟಿಯವರು ಮತ್ತು ದಿನೇಶ್ ಗಾಣಿಗರು ಹೋಗಿದ್ದು, ಇವ್ರ ಹತ್ರ ದಾಖಲೆ ಇದೆ ಅಂತ ತಗೊಳ್ಳಿಕ್ಕೆ ಹೋಗಿದ್ದು. ಅಲ್ಲಿ ಹೋದ ಕೂಡಲೇ ಲೈವ್ ಮಾಡಿ ನಮ್ಮ ಹತ್ರ ಬಂದಿದ್ದಾರೆ, ನಮ್ಮ ಹತ್ರ ಬಂದಿದ್ದಾರೆ ಹೋರಾಟಗಾರರು, ಅವ್ರಿಗೆ ಯಾರಿಗೂ ದಿಕ್ಕಿಲ್ಲ, ಇಲ್ಲಿ ಬಂದಿದ್ದಾರೆ ಅಂತ ವಿಡಿಯೋ ಮಾಡಿಬಿಟ್ರಲ್ಲ ನೀವು. ನಿಮ್ಮ ಹತ್ರ ದಾಖಲೆ ಏನಿದೆ ಅಂತ ಕೇಳಲಿಕ್ಕೆ ಬಂದಿದ್ದು. ಯಾವ ದಾಖಲೆ ಕೊಟ್ಟಿದ್ರಿ ನೀವು? ಯಾವ ದಾಖಲೆ ಕೊಟ್ಟಿದ್ರಿ ನೀವು? ಇಲ್ಲಿ ಇವತ್ತಿನವರೆಗೆ ಒಂದು ದಾಖಲೆ ಅದು ತೋರಿಸಿದ್ರ ನೀವು? ದೊಡ್ಡದಾಗಿ ಮಾತಾಡ್ತಿರಲ್ಲ ನೀವು. ಜನಗಳಿಗೆ ಒಂದು ನಂಬಿಕೆ ಬರುವಂಥ ಒಂದು ಸುಳ್ಳು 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 ಬೊಗಳೆ ಬಿಡೋದು, ಆಮೇಲೆ ಸ್ವಲ್ಪ ದಿನ ಆದಾಗ ಇನ್ನೊಂದು ಬೇರೆ ಇಟ್ಕೊಂಡು ಬರೋದು. ಇದನ್ನೇ ಮಾಡಿದ್ದು ಬಿಟ್ಟರೆ ಒಂದಾದರೂ ನೀವು ಕ್ಲಿಯರ್ ಮಾಡಿದ್ದೀರಾ? ಅವ್ರ ಜೊತೆ ಇವ್ರ ಜೊತೆ ನಿಂತ್ಕೊಂಡು ಒಂದು ಮನವಿ ಕೊಟ್ಟಿದ್ವಿ, ನಾವು ಕಂಪ್ಲೇಂಟ್ ಕೊಟ್ವಿ ಅಂತ ಫೋಟೋ ತೊಗೊಂಡ್ರೆ ಆಗಲ್ಲ. ಕೆಲಸ ಆಗಬೇಕಲ್ಲಿ. ಬೇರೆಯವರ ಬಗ್ಗೆ ಮಾತಾಡೋದಲ್ಲ ನೀವು, ನಿಮ್ಮ ಬಗ್ಗೆ ತಿಳ್ಕೊಳ್ಳಿ, ಜನ ಏನು ಹೇಳ್ತಾ ಇದ್ದಾರೆ ಅಂತ.
ನಾನು ಕೂಡ ನಿಮ್ಮ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಯಾಕಂತಂದರೆ ಎಲ್ಲರೂ ಕೇಳ್ತಾಯಿದ್ರು, ಜಗದೀಶ್ ಅವರು ಮಾತಾಡ್ತಾ ಇದ್ದಾರೆ, ನೀವು ಒಂದು ಅವ್ರದ್ದು ವಿಡಿಯೋ ಮಾಡಿ ಹಾಕಿ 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 ಅಂತ. ನಿಮ್ಮ ಹತ್ತಿರ ತನಕ ಬಂದು ನಾನು ವಾಪಸ್ ಬಂದೆ. ಯಾವುದೋ ಫೇಸ್ಬುಕ್ಕಲ್ಲಿ ಬಂದಿದ್ದು ನಾನು ಒಂದು ವಿಡಿಯೋ ಹಾಕಿದ್ದೆ ಅಷ್ಟೇ. ನಿಮ್ಮ ಬಗ್ಗೆ ಕೂಡ ನಾವು ತಿಳ್ಕೊಂಡಿದ್ದೇವೆ, ನೀವು ಎಂಥವರು, ಏನು ಮಾಡ್ತಾಯಿದ್ದೀರಾ, ಈ ಥರ ಈಗ ಫೇಸ್ಬುಕ್ಕಲ್ಲಿ soujanya ವಿಷಯದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ, 1000 ಕೋಟಿ ಆಫರು ಸಾಕಾಗಲ್ಲ ನಿಮಗೆ, ಇನ್ನೂ ಜಾಸ್ತಿ ಬೇಕು, ಇದೆಲ್ಲ ನಮ್ಗೆ ಗೊತ್ತಿದೆ. ನ್ಯಾಯ ತೆಗೆಸಿಕೊಡಿ ತಾಕತ್ತಿದ್ದರೆ. ಒಂದಾದರೂ ದಾಖಲೆ ತೋರಿಸಿ ನೀವು ತಾಕತ್ತಿದ್ದರೆ. ಫಾರಿನಿಂದ ಫಂಡ್ ಬಂದಿದೆ ಅಂತ ಹೇಳ್ತೀರಲ್ಲ, ಫಾರಿನಿಂದ 1 ರೂಪಾಯಿ ಟ್ರಾನ್ಸ್ಫರ್ ಆಗಬೇಕಿದ್ರೂ ಸರ್ಕಾರಕ್ಕೆ ಗೊತ್ತಾಗ್ತದೆ, ಬ್ಯಾಂಕ್ ಥ್ರೂನೇ ಆಗಬೇಕು. ಫಾರಿನಿಂದ ಫಂಡ್ ಬಂದಿದೆ ಅಂತ ಹೇಳ್ತೀರಲ್ಲ, ಹವಾಲಾ ಮೂಲಕ ಬಂದಿದೆ ಅಂತ ಹೇಳ್ತೀರಲ್ಲ, ಯಾರು ಕೊಟ್ಟಿದ್ದು, ಯಾರು ತೊಗೊಂಡಿದ್ದು, ಯಾರು ಕೊಟ್ಟಿದ್ದು, ಯಾರು ಯಾರಿಗೆ ಕೊಟ್ಟಿದ್ದಾರೆ, ಏನು ಸಾಕ್ಷಿ ಇದೆ ನಿಮ್ಮ ಹತ್ರ? ಅವರು ಕೊಟ್ಟರು, ಇವರು ಕೊಟ್ಟರು, ಅವ್ರು ತೊಗೊಂಡಿದ್ದಾರೆ, ಇವರು ತೊಗೊಂಡಿದ್ದಾರೆ ಅಂತ ಹೇಳ್ತಿರಲ್ಲ ನೀವು. ಯಾರು ತೊಗೊಂಡಿದ್ದು ಹೇಳಿ. ಅಷ್ಟೊಂದು ಭಯನ ನಿಮಗೆ? ಯಾಕೆ ನಿಮಗೆ ಬರುವಷ್ಟು ಬರಬೇಕಾ? ಅದಕ್ಕೋಸ್ಕರ ನೀವು ವಿಡಿಯೋ ಮಾಡಿ ಹಾಕೋದು. soujanya ಹೋರಾಟಗಾರರು ಯಾರು ಈಗ ನಿಮ್ಮ ವಿಡಿಯೋ ನೋಡುವವರಿಲ್ಲ. girish mattanna ಬಗ್ಗೆ ನಾವು ಒಟ್ಟಿಗೆ ಇದ್ದವರು, ನಾವು 2.5 ವರ್ಷದಿಂದ ನಾವು ಒಟ್ಟಿಗೆ ಇದ್ದವರು, ನಾವು ನೋಡಿರೋರು, ಅವರ ಬಗ್ಗೆ ನಮಗೆ ಗೊತ್ತು. maheshshettythimarody ಅವರ ಬಗ್ಗೆ ನಮಗೆ ಗೊತ್ತು, ಹೋರಾಟಗಾರರ ಬಗ್ಗೆ ಗೊತ್ತು. ಯಾಕೆ ಜಯಂತ ಟಿ ಅವರ ಬಗ್ಗೆ ನೀವು ಮಾತಾಡಲ್ಲ? ಯಾಕಂದರೆ ನಾಳೆ RTIಯಲ್ಲಿ ಅರ್ಜಿ ಹಾಕಿ ನಿಮ್ಮ ಬಂಡವಾಳ ಎಲ್ಲ ಹೊರಗೆ ಹಾಕ್ತಾರೆ. ಅದಕ್ಕೋಸ್ಕರನ girish mattanna ಏನು ಮಾಡಲ್ಲ, ಸುಮ್ಮನೆ ಇರ್ತಾರೆ, ಅವ್ರು ಮಾತಾಡಲ್ಲ, ಹಾಗೆ ಹೀಗೆ ಅಂತ. ಏನು ಗೊತ್ತು ನಿಮಗೆ ಧನಂಜಯ ಸರ್ ಬಗ್ಗೆ? ಎಲ್ಲ ನಿಮಗೆ ಹೇಳಿಬಿಟ್ಟು ಪ್ರಚಾರ ಮಾಡಿ ಈ ಥರ ಫೇಸ್ಬುಕ್ಕಲ್ಲಿ ಬಂದು ಹೇಳ್ತಾ ಹೇಳ್ತಾ ಎಲ್ಲ ಕೆಲಸ ನಿಮಗೆ ತೋರಿಸ್ಬೇಕಾ? ಯಾಕೆ ನಿಮಗೆ ಅದನ್ನ ಇಟ್ಕೊಂಡು ನೀವು ಆಟ ಆಡ್ಲಿಕ್ಕೆ ಆಗ್ತದಾ? ನಾವೆಲ್ಲ ಹೇಳ್ತೀವಿ ನಿಮಗೆ, ಆ ಥರ ಮಾಡ್ತಾಯಿದ್ದೀವಿ, ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳ್ತೀವಿ ನಾವು. ಹೇಳ್ಬಿಟ್ಟು ಯಾರು ಕೆಲಸ ಮಾಡ್ತಾಯಿಲ್ಲ. ಧನಂಜಯ ಸರ್ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ನಮ್ಮ ಲೀಗಲ್ ಟೀಮ್ ಆಗಲಿ, ಹೋರಾಟಗಾರರಾಗಿ ಮುಂದಿನ ಹೆಜ್ಜೆ ಮುಂದೆ ಏನು ಮಾಡಬೇಕು ಎಲ್ಲ ರೀತಿಯ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಅದನ್ನು ಈ ಥರ ಎಲ್ಲದೂ ನಿಮಗೆ TV ಬಂದು ಎಲ್ಲದೂ ಹೀಗೆ ಮುಂದೆ ಬಂದು ನಿಮಗೆ ಮಾಹಿತಿ ಕೊಡಲಿಕ್ಕೆ ಆಗೋದಿಲ್ಲ. ನೀವು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀರಂತಲ್ಲ, ನ್ಯಾಯ ತೆಗೆಸಿಕೊಡಿ ನೋಡುವ ತಾಕತ್ತಿದ್ದರೆ. ನಮ್ಮ ಹೋರಾಟದ ಬಗ್ಗೆ, ಹೋರಾಟಗಾರರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆ ಮಾಡಿ, ದಾಖಲೆ ಇಟ್ಕೊಂಡು ಮಾತಾಡಿ. ದಾಖಲೆ ಇಲ್ಲದೆ ಯಾರ್ಯಾರಿಗೂ ಸುಮ್ಮನೆ ಇನ್ನು ಮುಂದೆ ಏನಾದರೂ ಮಾತಾಡಿದರೆ ನಮ್ಮ ಹೋರಾಟಗಾರರು ಸುಮ್ಮನೆ ಇರಲ್ಲ, ಗೊತ್ತಾಯ್ತಲ್ಲ. ನಾವು ಸುಮ್ಮನೆ ಇದ್ದೀವಿ, ನಾವು ಏನು ಮಾತಾಡಲ್ಲ, ಯಾರ ಬಗ್ಗೆ ಏನು ಮಾತಾಡಿದರೂ ಆಗುತ್ತೆ ಅಂತ ನೀವು ತಿಳ್ಕೊಳ್ಬೇಡಿ. ಏನೋ soujanya ಹೋರಾಟದ ಬಗ್ಗೆ, soujanya ನ್ಯಾಯಪರ ಬಗ್ಗೆ, ಏನು ಧರ್ಮಸ್ಥಳದಲ್ಲಿ ಆಗ್ತಾಯಿರೋ ಅನ್ಯಾಯ ಬಗ್ಗೆ ಮಾತಾಡ್ತಿದ್ದೀರೋ ಒಂದೇ ಒಂದು ಉದ್ದೇಶದಿಂದ ನಾವು ಇಷ್ಟವರೆಗೂ ನಾವು ಸುಮ್ಮನೆ ಇದ್ದಿದ್ದು. ನಂಬುಡಕ್ಕೆ ಇಟ್ಟರೆ ನಾವು ಕೂಡ ಅಷ್ಟೇ. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಗಂಡಸೇ ಆದರೆ ನಿಂತರನೇ ನಾವು ಕೇಳ್ತಾ ಇದ್ದೀವಿ. ನಾವು ಗಂಡಸಾಗಿದ್ದರೆ, ತಾಕತ್ತಿದ್ದರೆ ದಾಖಲೆ ತೋರಿಸು ನೀನು, ಆಮೇಲೆ ಮಾತಾಡು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.